ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ತಂಗಿ ನೋಡ್ರಿ ಇಲ್ಲಿ ರಂಗೋಲಿ ಹಾಕಕ್ಕಂತಾಳ. ಇವತ್ತು ಆಕಿನ ಹಾಕಕ್ಕಂತಾಳ. ದಿನ ನಾ ಹಾಕ್ತಿದ್ದೆ, ಇವತ್ತು ತಂಗಿ ಹಾಕಕ್ಕಂತಾಳ. ಯಾವ ರಂಗೋಲಿ ಹಾಕಕ್ಕಂತಿ ಸುಮಿತ್ರ? ಎಷ್ಟರಿಂದ ಎಷ್ಟು ಚುಕ್ಕಿ?
7ರಿಂದ 4.
7ರಿಂದ 4ಕ್ಕೆ ರಂಗೋಲಿ ಹಾಕಕ್ಕಂತಿ. ಸೊ ಬರೀ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರುಣ್ಯಂದು ಇವತ್ತು ಸ್ಕೂಲ್ ಅಂಕರಿಲ್ಲ, ಮನ್ಯಾಗ ಅದಾನ ಇವತ್ತ. ನೋಡ್ರಿ ಹಿಂಗತೆ ಹಾಕ್ಯಾಳ. ಯಾವ್ದಾರು ಡಿಫ್ರೆಂಟ್ ರಂಗೋಲಿ ಹಾಕ್ತಾಳ ನಾ ನಮ್ಮ ತಂಗಿ ಅಂತಂದು ಮಾಡಿದ್ರೆ.
ನಮಗೆ ಡಿಫ್ರೆಂಟ್ ರಂಗೋಲಿ ಬರಲ್ಲ.
ಹೌದಾ? ಇನ್ನು ಮ್ಯಾಗ ನಾಷ್ಟ ಅದು ಮಾಡ್ಕೊಂಡು ರೊಟ್ಟಿ ಮಾಡ್ಬೇಕು ನೋಡ್ರಿ ಇವತ್ತು.
ರೊಟ್ಟಿ ಮಾಡೋಕ್ಲೆ ಗೋವಿಂದ ಆಗತ್ತಿ.
ಗೋವಿಂದ ಬಡ ಬಡ ನಾಷ್ಟ ಮಾಡಿ ರೊಟ್ಟಿನೂ ಮಾಡ್ಬಿಡ್ತೀನಿ.
ಸರಿ.
ಅರವಿಂದ ಇಲ್ಲಿ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನಮ್ಮ ಮಹಾಭಾರತ ಸೀರಿಯಲ್ ಹಚ್ಕೊಂಡು ನೋಡಕಂತಾನ ನೋಡ್ರಿ. ಪಾಲಕ್ ಸೊಪ್ಪು ಹಾಕಿ ಪಾಲಕ್ ರೈಸ್ ಮಾಡೈತಿ.
ಪಾಲಕ್ ರೈಸ್.
ಪಾಲಕ್ ರೈಸ್.
ಮಮ್ಮಿ, ಅದು ಯಾವ್ದೋ ಒಂದು ರೈಸ್ ಮಾಡ್ತಿದ್ದಿಲ್ಲ?
ಯಾವ ರೈಸ್?
ಅದು ಫ್ರೈಡ್ ರೈಸ್.
Fried rice.
ಹಾ, ಅದು ಯಾವಾಗ ಮಾಡ್ತೀವಿ?
ಮಾಡೋಣ ಫ್ರೈಡ್ ರೈಸ್. ಎಲ್ಲ ತಿಂದು ಖಾಲಿ ಮಾಡ್ಬೇಕು ಮತ್ತು ಅನ್ನ ಉಳಿಸಿ ಬರೀ ದಾನಿ ತಿಂದು ಖಾಲಿ ಮಾಡೋಂಗಿಲ್ಲ. ಇಲ್ಲ ಮತ್ತೆ ಹಾಕುದನ ಇಲ್ಲ ನೋಡ್ ನಾ ನಿನಗೆ. ನೋಡ್ರಿ ಇವ್ರ ಆಟ ನೋಡ್ರಿ ಇಲ್ಲಿ. ಬಿಸ್ಕಿಟ್ ತಿನ್ಕೊಂತ ನೋಡ್ರಿ ಶೇಂಗಾ ಹುರಿಯಾಕತ್ತಾಳ ತಂಗಿ. ನಾನೀಗ ರೊಟ್ಟಿ ಮಾಡಕ್ಕೆ ಜಿಗಿ ಹಾಕ್ಕೊಂಡಿನಿ, ನಾಷ್ಟ ಆತು. ಸೊ ರೊಟ್ಟಿ ಜೋಡಿನ ಪಲ್ಯ ಏನೂ ಮಾಡಿಲ್ಲ, ರಾತ್ರಿಗೆ ಮಾಡ್ತೀನಿ. ಈಗ ಮಧ್ಯಾಹ್ನ ರೊಟ್ಟಿ ಏನೂ ತಿನ್ನಂಗಿಲ್ಲ. ಆ್ಯಂಡ್ ಮಧ್ಯಾಹ್ನಕ್ಕೆ ಇನ್ನು ನೋಡ್ರಿ ದೋಸೆ ಮಾಡಬೇಕು, ರಾಗಿ ದೋಸೆ. ಸೊ ನಾನು ನೈಟ್ ಏನೋ ಮುದ್ದೆ ಮಾಡಿದ್ನಲ್ಲ ಫ್ರೆಂಡ್ಸ್, ಇನ್ನೂ ಇಷ್ಟು ಕೊಂಡ ಐತೆ ನೋಡ್ರಿ. ಸೊ ಇದನ್ನು ಈಗ ರಾಗಿ ದೋಸೆ ಮಾಡ್ಕೋಬೇಕು ಮಧ್ಯಾಹ್ನಕ್ಕೆ. ರಾಗಿ ದೋಸೆ ಜೋಡಿ ನೋಡ್ರಿ ಈಗ ತಂಗಿ ಚಟ್ನಿ ಮಾಡಕ್ಕಂತಂದು ಚಟ್ನಿ ಹುರಿಯಾಕಂತಾಳ. ನಾ ರೊಟ್ಟಿ ಮಾಡ್ಕೊಂಡೋದ್ರೊಳಗೆ ಆಕೆ ರಾಗಿ ದೋಸೆಗೆ ಏನೇನು ಬೇಕು ಅದೆಲ್ಲ ಹೇಳ್ತೀನಿ, ಹೆಂಗೆ ಹೆಂಗೆ ಮಾಡೋದು ಅಂತಂದು. ಸೊ ಆಕೆ ರೆಡಿ ಮಾಡಿ ಇಡ್ತಾಳ. ಜಿಗಿ ಹಾಕಿನಿ, ಸ್ವಲ್ಪ ಆರಬೇಕಿದು ನನಗೆ. ಸುಡು ಸುಡು ನಾದಕ್ಕೆ ಆಗೋಲ್ಲ ನನಗೆ, ಕೈ ಸುಡ್ತೈತಿ. ಸೊ ಹಾಗಾಗಿ ಹುರ್ದ ಆಳಿವ ಸಾಕು.
ಬಂದ್ ಮಾಡೀನಿ.
ಆರಿಂದ ಮಿಕ್ಸಿ ಹಾಕು. ಬಿಸ್ಕಿಟ್ ಹರಿದೇನು ಮತ್ತೆ? ನಾನು ಬಿಟ್ಟ ತಿನ್ನಕತ್ತಿಲ್ಲ ಯವ್ವ.
ತಿನ್ನೋದು ನೇರ ಬೇಡ ಅಂದಾರ.
ನೀ ಬ್ಯಾಡ ಅಂದೆ ಮತ್ತೆ.
ಬೇಡ, ತಿನ್ಬೇಡ.
ಈಗ ತಿನ್ನಂದಿ.
ಬೇಡ ಬೇಡ.
ತಿನ್ನ ಅನ್ನಕತ್ತಿ ಈಗ, ಆಗಲೇ ಬ್ಯಾಡ ಅಂದಿ, ಅದಕ್ಕೆ ತಿನ್ನಕತ್ತಿ ನಾವು.
ನೋಡ್ರಿ, ಈಗ ಮೊನ್ನೆ ಕಟ್ ಮಾಡಿದ ಜಂಪರ್ ಇನ್ನಾದರೂ ಮುಗಿಯವಲ್ದು. ಈಗ ಕೊಳ್ಳು ಕಟ್ ಮಾಡ್ಕೊಂಡು ಕೊಳ್ಳು ಹಚ್ಚಿ ತೋಳು ಹಚ್ಚಿ ಫಿಟ್ಟಿಂಗ್ ಮಾಡಿಬಿಟ್ರೆ ಬ್ಲೌಸ್ ರೆಡಿ ಆಗುತ್ತೆ ಅದು. ಇನ್ನೂ ಕೊಳ್ಳು, ತೋಳು, ಫಿಟ್ಟಿಂಗ್, ಇನ್ನೂ ಈ ಮೂರು ಸ್ಟೆಪ್ ಐತೆ ನೋಡ್ರಿ. ಆ ಮೂರು ಸ್ಟೆಪ್ ಮುಗಿತಾ ಬ್ಲೌಸ್ ರೆಡಿ ಆಗುತ್ತೆ. ಅದೇನು ಹಾಕ್ಕೊಳ್ಳೋ ಹಂಗೇನಿಲ್ಲ ಫ್ರೆಂಡ್ಸ್, ಹಂಗೆ ಪ್ರಾಕ್ಟೀಸ್ ಮಾಡೋಕ್ಕಲ್ಲ. ಅದನ್ನು ಯಾರೂ ಹಾಕ್ಕೊಳಂಗಿಲ್ಲ, ಹೊಲ್ಕೆಟ್ ಒಗಿದು. ಈಗ ಅಲ್ಲಿ ರೊಟ್ಟಿ ಮಾಡೋಕೆ ಹಿಟ್ಟು ನಾನು ಇಟ್ಟೀನಿ. ಆ್ಯಂಡ್ ನಾಳೆಗೆ ಏನಾರ ದೋಸಾರ ಪಡ್ಡೂರ ಏನಾರ ಮಾಡ್ಬೇಕು. ಅದಕ್ಕೆ ಈಗ ಗ್ಲಾಸ್ ಅಕ್ಕಿ ನೆನೆಸಿಡೋಣ ಅಂತೇಳಿ ಈಗ ನೆನಪಾತು. ಮತ್ತು ರೊಟ್ಟಿ ಮಾಡಿ ನೆನೆಸಿಟ್ರಾತ್ ಬಿಡು ಅಂತಂದು ಬಿಟ್ನಿ ಅಂದ್ರೆ ಮರ್ತಾ ಬಿಡ್ತೀನಿ. ಈಗ 2 ವಾರ ಆತು ಬರೀ ಹಿಂಗೆ ಆಗತೈತಿ. ಅದಕ್ಕೆ ಮೊದಲು ರೊಟ್ಟಿ ಮಾಡೋದು ಬಿಟ್ಟನ ಇದನ್ನು ಮಾಡಕ್ಕಂತೀನಿ.
ಇವ್ನ ಎರಡು ಹಿಂಗೆ ಜೋಡಿಸ್ಕೊಲೆ ಇಲ್ಲಿ.
ಹ್ಞೂ.
ಇವ್ ಎರಡು ಹಿಂಗ್ ಜೋಡಿಸ್ಕೊಲೆ.
ಹ್ಞೂ, ಎರಡು ಇಂಥದ್ದು ಜೋಡಿಸ್ಕೊ. ಜೋಡಿಸಿ ಒಂದು ಕಡೆ ಹಿಂಗೆ ಮಡಚ್ಕೊಂತ ಹಿಂಗೆ ಮಡಚ್ಕೊಂತ ಹೊಲಿ ಹಿಂಗೆ.
ಹ್ಮ್. ಹೌದಾ?
ಹ್ಞೂ, ಹೊಲಿ ಬರ್ತೀನಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಅಕ್ಕಿ ನೆನೆಸಿಟ್ಟೆ. ಅಕ್ಕಿ ನೆನೆಸಿಟ್ಟು ಹಿಟ್ಟು ನಾದ್ಕೊಂಡಿನಿ. ಈಗ ತಂಗಿ ಕರಿಯಾಕಂತಾಳ. ಹೊಲದೆ.
ಹ್ಮ್.
ಹ್ಞೂ,
ಏಟ್ ಮಾಡಿಸ್ಲಿ?
ಇಷ್ಟು ಕಟ್ ಮಾಡಿದ್ದೀನಿ ಇದು ಹಿಟ್ಟು.
ಯಾಕ?
ಅಲ್ಲಿ ಭಾಳ ತುದಿ ಸಣ್ಣದೈತಿ ಭಾಳ. ಇನ್ನೊಂದು ಸ್ವಲ್ಪ ಇತ್ತ ಕಟ್ ಮಾಡು. ಹ್ಞೂ, ಕ್ರಾಸ್ ಮ್ಯಾಗ ಆಗ್ಬೇಕಿತ್ತದ. ಅರಿಬಿನ ಇಲ್ಲ ಎಕ್ಸ್ಟ್ರಾ ಸಾತಿಲ್ಲ. ಹ್ಞೂ, ಇದಕ್ಕೆ ಹಿಂಗೆ ಜೋಡ್ಸ್.
ಇಲ್ಲಿ.
ಹ್ಞೂ, ಇದಕ್ಕೆ ಹಿಂಗೆ ಅರ್ಬಿ ಇಟ್ಟು ಹಿಂಗೆ ಹೊಲ್ಕೊಂತ ಹೋಗಿದೆ.
ಹ್ಮ್.
ಇದು ಬುಡಕ್ ಮಡಚ್ಬೇಕಿದೆ ಹಿಂಗೆ ಒಳಗೆ ಹಿಂಗೆ.
ಈಗ?
ಹ್ಞೂ.
ಹ್ಮ್. ಕಾಣತ್ತಲ್ಲ ಅದು ಇಕ್ಕಟ್ಟ.
ಹಿಂಗೆ ಮತ್ತೆ ಹಿಂಗೆ ಉಲ್ಟಾ ಮಾಡ್ಕೊತೀವಲ್ಲ, ಉಲ್ಟಾ ಮಾಡಿ ಹೊಲಿತೀವಲ್ಲ, ಒಳಗೆ ಹೋಗುತ್ತಾ.
ಹ್ಮ್.
ಕೊಳ್ಳ ಐದಲ್ಲ, ರೌಂಡ್ ಕೊಳ್ಳ ಇದ್ದಲ್ಲಿ ನೀಟಾಗಿ ಹೊಳಸ್ಕೊ. ಮತ್ತು ಜಗ್ ಬೇಡ ಅರ್ಬಿ.
ಹ್ಮ್. ಹ್ಮ್.
ಇದು ಲೂಸ್ ಕೊಟ್ಟು ಹೊಲಿ.
ಹ್ಮ್.
ಅರ್ಬಿ ಜಗ್ ಬೇಡ, ಬುಡ್ಕಿಂದನು ಜಗ್ ಬೇಡ, ಮ್ಯಾಗಿಂದನು ಜಗ್ ಬೇಡ, ಲೂಸ ಕೊಡು.
ಹ್ಮ್. ಹ್ಮ್.
ಹ್ಞೂ, ನೀ ಲೂಸ್ ಕೊಟ್ಟೆ ಅಂದ್ರೆ ಕೊಳ್ಳು ಹೊಳಸ್ಕೊಳಕ್ ಬರ್ತಾನೆ. ನೀ ಜಗ್ಗಿ ಹೊಲಿದ್ರೆ ಹೊಳಸ್ಕೊಳಕ್ ಬರ್ಲೋಡು.
ಹ್ಮ್.
ತುದಿ ಹೊಲಿತಿ. ಫೋನ್ ಬಂತು.
ಇದು ಹಿಂಗಲ್ಲೇ ಹೊಲಿದು ಹೆಂಗ?
ಈಚೆ ಕಡೆ ಈಚೆ ಕಡೆ ಹೊಲಸ್ಬೇಕು. ಹಿಂಗೆ ಹೊಲ್ಕೊಂತ ಹೋಗಿಲ್ಲ, ಹಿಂಗೆ ತಗೊಂಡು.
ಹ್ಮ್. ಹ್ಮ್.
ಹ್ಞೂ, ಇದು ಏನಿದೆ ಐತಲ್ಲ, ಲೈನ್ ಬಂದೈತಲ್ಲ, ಈ ಲೈನ್ ಮ್ಯಾಗನ ಇದ್ರ ಹೊಲಿಗೆ ಒಳಗೆ ತಗೋಬೇಕಿದು, ಇದ್ರ ಒಳಗೆ ಹೋಗ್ಬೇಕಿದು.
ಹ್ಮ್. ಹೊಲಿಗೆ. ಹ್ಮ್. ಹ್ಮ್.
ಹಿಂಗೆ ಒಳಗೆ ತಗೊಂಡು ಪೈಪಿಂಗ್ ಗತೆ ಬರ್ಬೇಕದು.
ಈಗ ಇದ್ರ ಮೇಲೆ ಹೊಲಿಗೆ ಬರ್ಬೇಕನ?
ಈಗ ಹಿಡ್ದಿನಲ್ಲ, ಹಿಂಗ ಬರ್ಬೇಕು ನೋಡಿ.
ಹ್ಮ್.
ಈ ಲೈನ್ ಐತ್ರ, ಲೈನ್ ಮ್ಯಾಗನ ಹೊಲಿಗೆ ಹಾಕ್ಬೇಕು ನೀನು.
ಹ್ಮ್.
ಸೊ ಎಸ್, ಈಗ ನೋಡ್ರಿ, ರೊಟ್ಟಿ ಮಾಡಾಕಂತೀನಿ. ಈಗ ಇದು ಒಂದೇ ರೊಟ್ಟಿ.
ಏನ್ ಮಾಡ್ತೀರಿ ನಲ್ಲೇ? ಹಾ ಹಾ ರೀ, ಅಲ್ಲೇನ್ ಮಾಡ್ತೀ?
ಎಲ್ಲೈತೆ?
ಇಲ್ಲಿ ನೋಡಿಲ್ಲ, ಜಾಸ್ತಿ ಬಿಸ್ಕೆಟ್ ಏನ್ ಮಾಡ, ಪಪ್ಪ ಬೈತ ನೋಡ ಮತ್ತ. ತಗೋ ನಾಕ ತಗೋ, ತಿನ್ನಕಂತೇನ್ ಇದಕ್ಕ ಬೆನ್ ಹತ್ತೀಯ, ಪಪ್ಪ ತಗೊಂಬರೋದ್ ಬೇಡ ಅಂತಾನ.
ಎರಡು ಕೊಡ್, ಇನ್ನ ಎರಡು ಕೊಡ್ದು.
ಅಕ್ಕನದ ಮತ್ತಿದ.
ಯಾರಿಗಂತೀಯ ಅದನ್ನ?
ನನ್ನ ಮಮ್ಮ ಮಗ್ಗ.
ಚನ್ಮಸಪ್ಪನ್ ಮಗ್ಗತ್ತೀಯ? ಚನ್ಮಸು ತಪ್ಪಲಾರ ನೋಡ್ತಾನವ ವಿಡಿಯೋ. ನೋಡ್ ಚನ್ಮಸು, ನಿನ್ ಮಗ್ಗ ಹಾಕ್ತಾಳಂತ ಜಂಪರ್ ಇದನ್ನ.
ಅವ ನೋಡ್ತಾನಂತ ಗೊತ್ತಿದ್ದೆ ನಾನು ಹೇಳಕತ್ತೀನಿ. ಅವ ನೋಡ್ತಾನ, ಮತ್ತ ತಪ್ಪದೆ ನೋಡ್ತಾನ ಅಷ್ಟು.
ಹೌದನ? ನೋಡು, ನೀ ನೋಡ್ದಿ ಅಂತ ಗೊತ್ತಿದ್ದನ ಈ ಡೈಲಾಗ್ ಹೇಳ ನೋಡು. ತಮ್ಮ ನೋಡ್ತೀನಿ ಅಂದಿಟ್ಟು ವಿವರ್ಸ್ ತೋರಿಸ್ತೀನಿ ನಿಂದು ಫಸ್ಟ್ ಜಂಪರ್. ನೋಡ್ರಿ ಫ್ರೆಂಡ್ಸ್, ತಂಗಿ ಹೊಲ್ದಿರುವಂತಹ ಮೊದಲನೇ ಬ್ಲೌಸ್. ಹೊಲ್ದಿದ್ ಬ್ಲೌಸ್ ತಾನ ಹೊಲದ ಎಟ್ನಾಗತ್ತ ನೋಡ್ರಿ. ಈಗ ಇದು ಸ್ಲೀವು,
ಯಾವ ಎಲ್ಲ ಬಂದಿದೆ.
ಇಲ್ಲಂತ ಮುದುಡಾಗೈತಿ. ಕೊಳ್ಳಂಕರ್ 1%ನು ಚೆನ್ನಾಗ್ ಹೊಲ್ದಿಲ್ಲ. ಹೇಳಿನ್ ಮತ್ ತೋರ್ಸಿನಿ, ಹಿಂಗತೆ ಪೈಪಿಂಗ್ ಬರ್ಬೇಕು ಅಂತೇಳಿ. ಎಲ್ಲ ಮುದ್ದಿ ಮುದ್ದಿ ಮಾಡಿ ಎಲ್ಲ ಕೆಡ್ಸ. ಪರವಾಗಿಲ್ಲ, ಒಂದು 50% ಅರ ಒಟ್ಟು ಬ್ಲೌಸ್ ಕಟ್ಟಿಂಗ್ ಮಾಡಿ ಹೊಲ್ಯಾಕ ಕಲ್ತಾಳ. ಇನ್ನು 100% ಅಷ್ಟು ಕಲಿಬೇಕು. ಅರ್ಧ ಭಾಗಾರ ಕಲ್ತಾಳ ಫ್ರೆಂಡ್ಸ್, ಪುಣ್ಯಕ್ಕ ಇಷ್ಟರ. ಹಾಂ, ಹೆಂಗೆ ಹೊಲ್ಕೊಂತ ಹೋಕ್ಕಿ ಹಂಗಂಗೆ ಇಂಪ್ರೂವ್ಮೆಂಟ್ ಆಗುತ್ತಾ ಸ್ಟಿಚಿಂಗು. ಸೊ ಇನ್ನು ಫಿನಿಶಿಂಗ್ ಎಲ್ಲ ಇನ್ನು ಬರ್ಬೇಕಂದ್ರೆ ಇನ್ನೂ ಭಾಳ, ಇನ್ನು ಒಂದು ತಿಂಗಳು 2 ತಿಂಗಳು ಬೇಕು. ಜಾಸ್ತಿ ಹೊಲಿಬೇಕು ಅಂದ್ರೆ ಹೊಲದು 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 ರೂಢಿ ಆಗುತ್ತೆ. ಸೊ ತಂಗಿ ಹೊಲ್ದಿರೋಂತಹ ಫಸ್ಟ್ ಬ್ಲೌಸ್ ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬ್ಯಾಕ್ ಸೈಡ್ ಹಿಂಗಾಗೈತಿ ನೋಡ್ರಿ. ಸುಮಿತ್ರಾ ನೋಡ್, ಬಾಯ್ಲಿ ಬಾಯ್ಲಿ ನೋಡ್ರಿ, ತಂಗಿ ಹೊಲ್ದಿರೋಂತ ಫಸ್ಟ್ ಬ್ಲೌಸ್ ಫೈನಲಿ ಹೊಲದ್ಲಂತೂ. ಎಷ್ಟ್ರ ಮಟ್ಟಿಗೆ ನಾ ಹೇಳ್ಕೊಟ್ಟಿದ್ದು ನೆನಪೈತೆ ಇಲ್ಲ ಗೊತ್ತಿಲ್ಲ. ಈಗ ಅಂಕರ್ ಪ್ರಧಾನ ನೆನಪಿರ್ತೈತಿ ಫ್ರೆಂಡ್ಸ್. ಹೋಗ್ತಾ ಹೋಗ್ತಾ ತಿಂಗಳಲ್ಲ ವರ್ಷಲ್ಲ, ಇದು ವರ್ಷಾನುಗಟ್ಲೆ ಹೋದ್ರು ಇದು ನೆನಪಿರ್ಬೇಕಲ್ಲ ಮೇನ್.
ಇರುತ್ತ.
ನೋಡ್ತೀನಿ ಎಷ್ಟು ನೆನಪಿರುತ್ತಂತೆ. ಇನ್ನೊಂದ್ ಜಂಪರ್ ಕಟ್ ಮಾಡಿ ಹೊಲಿಬೇಕು ನೀವು ಹೋಗುರಾಗ. ಹೋಗುರಾಗ ಒಂದಲ್ಲ, ಇನ್ನ ಎರಡು ಜಂಪರ್ ಕಟ್ ಮಾಡಿ ಹೊಲಿಬೇಕು ನೀನ.
ಊರಿಂದ ಬಂದು 15 ದಿನ ಆಗಕ್ಕೆ ಬಂತು ಫ್ರೆಂಡ್ಸ್ ಹೆಚ್ಚು ಕಮ್ಮಿ. ಅದ್ರೊಳಗೆ ಒಂದು 3 ದಿನ 4 ದಿನ ತೆಗೆದ್ರೂ ಒಂದು 10ರಿಂದ 11 ದಿನದಾಗ ಸೊ ಇಷ್ಟರ ಮಟ್ಟಿಗೆ ಬ್ಲೌಸ್ ಹೊಲಿಯಕ್ಕೆ ಕಲ್ತಾಳೆ ನೋಡ್ರಿ. ಕ್ರಮೇಣ ಡೈಲಿ ಡೈಲಿ ಹೆಂಗೆ ಹೆಂಗೆ ಹೊಲ್ಕೊಂತ ಹೋಗ್ತಾಳೆ, ಸೊ ಹಂಗೆ ಚೆನ್ನಾಗಿ ಕೈ ಕುಂದಿರ್ತೈತಿ, ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಕುಂದಿರ್ತೈತಿ ಅಂತಂದು ಹೇಳ್ಬೋದು. ಆಕೆ ಹೆಂಗೆ ಹೊಲಿತಾಳ ಅದ್ರ ಮೇಲೆ ಡಿಪೆಂಡ್ ನೋಡ್ರಿ. ಇವಾಗ ಇಷ್ಟರ ಮಟ್ಟಿಗೆ ಅಂಕರ್ ಹೊಲ್ದಾಳ.
ಸೊ ನೋಡ್ರಿ, ಈಗ ತಂಗಿ ಶೇಂಗಾ ಚಟ್ನಿ ಮಾಡಕತ್ತಾಳ ಈಗ.
ಉಪ್ಪು ಬೇಕಾಗಿದೆ.
ಕೊಬ್ಬರಿ ಆ್ಯಕ್ಚುಲಿ ಒಡೆದಿಲ್ಲ.
ಹಾ, ಉಪ್ಪು.
ಒಂದು ಚಮಚ ಹಾಕ್. ಕೊಬ್ಬರಿ ಆ್ಯಕ್ಚುಲಿ ಒಡಿಬೇಕು, ಒಡೆದು ಅದನ್ನು ತುರ್ಕೊಂಡು ಮಾಡೋದ್ಲೆ ಲೇಟ್ ಆಗತ್ತೆ. ಸೊ ಹಂಗಾಗಿ ಶೇಂಗಾ ಚಟ್ನಿನ ಮಾಡಿದ್ರಾತು ಅಂತೇಳಿ ಶೇಂಗಾ ಚಟ್ನಿ ಮಾಡಕ್ಕೆ ಹೇಳಿನಿ ಈಗ. ಅಜ್ವಾನ ಹಾಕ.
ಹಾಕೀನಿ.
ಹಾಕಿಯ? ಖಾರ ಹಾಕೈತಿ, ಉಪ್ಪು ಹಾಕೈತಿ, ಬೆಲ್ಲ ಹಾಕೈತಿ, ಅಜ್ವಾನ ಹಾಕೈತಿ, ಬೆಳ್ಳುಳ್ಳಿ ಹಾಕೈತಿ. ಆತ, ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ ಒಗ್ಗರಣೆ ಕೊಡೋದು. ನಮ್ದು ಇನ್ನೊಂದು ಸ್ವಲ್ಪ ಅಷ್ಟೇ ಐತೆ ಫ್ರೆಂಡ್ಸ್, ಇನ್ನೊಂದು 8-10, ಇನ್ನೊಂದು 7-8 ರೊಟ್ಟಿ ಹಾಕ್ತಾವು. ಮಾಡಿದೆ ಸುಮಿತ್ರ? ನೋಡ್ರಿ, ಈಗ ತಂಗಿ ಚಟ್ನಿ ಮಾಡಿ ಈಗ ಮಿಕ್ಸಿ ಹಾಕಕ್ಕಂತಾಳ. ಮುದ್ದೆ ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ. ಅದ್ರ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಮಿಕ್ಸ್ ಮಾಡಿ ಸುಮಿತ್ರ.
ನೀವು ಹಾಕಂದ್ರೆ ಈಗ ಲಾಸ್ಟ್ ನನ್ನ ಕೈ ಹೊಲಸ ಆಗೈತಿ, ಹಾಕೇನು.
ತಗೋ. ತಡಿ, ಹಾಕ್ತೀವಿ. ನಾ ಈಗ ನೋಡ್ರಿ ಉಳ್ಳಾಗಡ್ಡಿ ಕಟ್ ಮಾಡ್ಬೇಕು. ತಂಗಿಗೆ ಸಣ್ಣಗೆ ಕಟ್ ಮಾಡಕ್ಕೆ ಬರಂಗಿಲ್ಲ ಅಂತ ಉಳ್ಳಾಗಡ್ಡಿ.
ಈಗ.
ಹೌದನಾ? ಈಗ ರೊಟ್ಟಿ ಮಾಡೋದಾಗೈತೆ ನೋಡ್ರಿ. ಇಲ್ಲಿ ಕ್ಯಾರೆಟು ಮತ್ತು ಸೌತೆಕಾಯಿನೂ ತುರಿದಿಟ್ಟೈತಿ. ನಾನು ಈಗ ಉಳ್ಳಾಗಡ್ಡಿ ಕಟ್ ಮಾಡಿ ಕೊಟ್ಬಿಡ್ತೀನಿ. ಸೊ ಎಸ್, ಈಗ ನೋಡ್ರಿ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡೆ. ಉಪ್ಪು, ಖಾರ ಮತ್ತು ಗೋಧಿ ಹಿಟ್ಟು, ರಾಗಿ ಮುದ್ದೆ. ಸೊ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡೈತಿ. ಮಿಕ್ಸಿ ಮಾಡ್ಕೊಂಡಿರೋದಕ್ಕೆ ಈಗ ಕಟ್ ಮಾಡ್ಕೊಂಡಿರೋಂಥ ಉಳ್ಳಾಗಡ್ಡಿ, ತುರ್ಕೊಂಡಿರೋಂಥ ಕ್ಯಾರೆಟು, ಸೌತೆಕಾಯಿ, ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಹಾಕಿಟ್ರೆ ಮಸಾಲ ರಾಗಿ ದೋಸೆ ರೆಡಿ ಆಗತ್ತೆ ನೋಡ್ರಿ. ಚೆನ್ನಾಗಿರ್ತೈತಿ. ಎಷ್ಟೊಂದು ಸಲ ತೋರಿಸಿನಿ ವ್ಲಾಗ್ನಾಗ ಆಲ್ರೆಡಿ. ಮಿಕ್ಸ್ ಮಾಡೀನಿ. ಈಗ ಒಂದು 5 ನಿಮಿಷ ಹಿಂಗೆ ಡೈರೆಕ್ಟ್ ಹಾಕಿ ಬರ್ತಾವೆ ದೋಸೆ, ಬರಂಗಿಲ್ಲ ಅಂತೇನಿಲ್ಲ. ಒಂದು 10 ನಿಮಿಷ ಬಿಡ್ತೀನಿ. 10 ನಿಮಿಷ ಬಿಟ್ಟು ಆಮೇಲೆ ಮಾಡ್ತೀನಿ.